ನಮಸ್ಕಾರ ಪ್ರಿಯ ವೀಕ್ಷಕರೇ, karnataka Congress ಆಂತರಿಕ ರಾಜಕಾರಣ ಬರ್ತಾ ಬರ್ತಾ ಸ್ಫೋಟಕ ಘಟ್ಟಕ್ಕೆ ಹೋಗ್ತಿದೆ. C M Siddaramaiah, D C M D K Shivakumar ಮುಖಾಮುಖಿ ಸಂಘರ್ಷಕ್ಕೆ ಎದುರಾಗ್ತಿರುವ ಸಾಧ್ಯತೆಗಳು ನಮಗೆ ಕಂಡು ಬರ್ತಿವೆ. ಒಂದು, ದೆಹಲಿಗೆ ಹೋಗಿ ಕೆಪಿಸಿಸಿ ಅಧ್ಯಕ್ಷ ಸ್ಥಾನದಿಂದ ಡಿ ಕೆ ಶಿವಕುಮಾರ್ ಅವರನ್ನು ಬದಲಾಯಿಸಬೇಕು, ರಾಜ್ಯ ಸಚಿವ ಸಂಪುಟಕ್ಕೆ ಮೇಜರ್ ಸರ್ಜರಿಗೆ ನನಗೆ ಅವಕಾಶವನ್ನ ಕಲ್ಪಿಸ್ಕೊಡ್ಬೇಕು, ಜೊತೆಗೆ ಎರಡು ಡಿ ಸಿ ಎಂ ಪೋಸ್ಟ್ಗಳಿಗೂ ಕೂಡ ಅದನ್ನ ಸೃಷ್ಟಿ ಮಾಡೋದಕ್ಕೆ ಅವಕಾಶವನ್ನ ಕೊಡಬೇಕು ಅಂತೇಳಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಎ ಐ ಸಿ ಸಿ ರಾಷ್ಟ್ರೀಯ ವರಿಷ್ಠ ಮಲ್ಲಿಕಾರ್ಜುನ ಖರ್ಗೆ ಅವರ ಮುಂದೆ ತನ್ನ ವಾದವನ್ನ ಮಂಡಿಸುವ ಮೂಲಕ karnataka ರಾಜ್ಯ ರಾಜಕಾರಣ ಇವತ್ತು ಒಂದು ಹೊಸ ತಿರುವು ಕಾಣಿಸ್ಕೊಂಡಿದೆ. At the same time K P C C ಅಧ್ಯಕ್ಷ ಸ್ಥಾನಕ್ಕೆ ನಾನ್ಯಾಕೆ ರಾಜೀನಾಮೆ ಕೊಡ್ಲಿ, ನನಗೆ ಮಾತು ಕೊಟ್ಟಂತೆ ಅಧಿಕಾರ ಹಸ್ತಾಂತರ ಮಾಡಿಸಿ ನಾನು ಕೂಡ ಪಕ್ಷಕ್ಕೆ ದುಡಿದಿದ್ದೇನೆ ಎನ್ನುವ ಪ್ರತಿವಾದವನ್ನ ಡಿ ಕೆ ಶಿವಕುಮಾರ್ ಸಿಎಂಗಿಂತ ಮೊದಲೇ ಒಂದು ದಿನ ಮಂಡಿಸುವ ಮೂಲಕ ಒಂದು ರೀತಿಯಲ್ಲಿ ಈ ಇಬ್ಬರೂ ನಾಯಕರ ಸಂಘರ್ಷ ತುದಿಘಟ್ಟಕ್ಕೆ ಹೋಗ್ತಿರುವಂತಹ ದೃಶ್ಯ ಕಂಡು ಬರ್ತಿದೆ. ಈ ಬಗ್ಗೆ ಇಂದಿನ ಮಾತು ಮಂಥನ ಸ್ನೇಹಿತರೆ. ಗೆಳೆಯರೆ, karnataka ರಾಜ್ಯ ರಾಜಕೀಯ ಸಿಡಿಯುವ ಘಟ್ಟಕ್ಕೆ ಹೋಗ್ತಾ ಇದೆ. ಇದು ಸಿಡಿದ್ರೆ ಏನಾಗುತ್ತೆ, Congress ಪಕ್ಷದ ಮೇಲೆ ಏನ್ ಪರಿಣಾಮ ಬೀರುತ್ತೆ ಈ ಸಂದರ್ಭದಲ್ಲಿ, ಅದರಲ್ಲೂ ಬಿಹಾರದಲ್ಲಿ Congress ಸಂಪೂರ್ಣ ನೆಲಕಚ್ಚಿರುವ ಸಂದರ್ಭದಲ್ಲಿ ಎನ್ನುವ ಪ್ರಶ್ನೆ ಎದುರಾಗಿದೆ. ಇವತ್ತು ಮಧ್ಯಾಹ್ನ ದೆಹಲಿನಲ್ಲಿ ಸಿಎಂ ಡಿಸಿಎಂ ಮತ್ತಿತರರೇ ಒಟ್ಟಿಗೆ ಕೂತು ಊಟ ಮಾಡಿದ್ರು, ತಮಾಷೆ ಮಾಡಿದ್ರು. ನಂತರ ಆದದ್ದೇ ಬೇರೆ. ನಂತರ Chief Minister ಪ್ರೈಮ್ ಮಿನಿಸ್ಟರ್ ಜೊತೆ ಒಂದು ಮೀಟಿಂಗ್ ಇತ್ತು, ಮೀಟಿಂಗ್ ಮುಗಿಸ್ಕೊಂಡ್ರು. ನಂತರ ಕ್ಲೈಮ್ಯಾಕ್ಸ್, ಕ್ಲೈಮ್ಯಾಕ್ಸಿಗೆ ಕ್ಷಣಗಣನೆ. ಏನು ಕ್ಲೈಮ್ಯಾಕ್ಸು? ಮಲ್ಲಿಕಾರ್ಜುನ ಖರ್ಗೆ ಎ I C C ರಾಷ್ಟ್ರೀಯ ವರಿಷ್ಠರನ್ನ ಭೇಟಿ ಮಾಡೋದಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಹೋಗಿದ್ದೆ ಈ ಕ್ಲೈಮ್ಯಾಕ್ಸಿನ ಒಂದು ದೊಡ್ಡ ಸಂಗತಿ. ಆ ಅತ್ತ ಸಿ ಎಂ ಖರ್ಗೆ ಅವರ ಜೊತೆ ಮಾತುಕತೆಗೆ ಹೋಗ್ತಾ ಇದ್ದ ಹಾಗೇನೆ ಇತ್ತ D C M D K Shivakumar Bengaluru ಕಡೆಗೆ ದೌಡಾಯಿಸಿದ್ರು. ಅದಕ್ಕೂ ಮೊದಲು ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನಕ್ಕೆ ನಾನು ರಾಜೀನಾಮೆ ಕೊಡೋದಿಲ್ಲ, ಒಂದು ಕ್ಯಾಬಿನೆಟ್ ರೀಶಫಲ್ಗೆ, ಸಂಪುಟ ಸರ್ಜರಿಗೆ ನೀವು ಅವಕಾಶ ಕೊಡಕೂಡ್ದು ಖರ್ಗೆ ಅವರ ಮುಂದೆ ತನ್ನ ಅಹವಾಲನ್ನ ಮಂಡಿಸಿದ್ರು. ಜೊತೆಗೆ ಈ ಹಿಂದೆ ನನಗೆ ಮಾತು ಕೊಟ್ಟಾಗೆ ಅಧಿಕಾರವನ್ನ ಹಸ್ತಾಂತರ ಮಾಡಿ ಎನ್ನುವ ಬೇಡಿಕೆಯನ್ನ ಇಟ್ಟು ಬೆಂಗಳೂರು ಕಡೆಗೆ ಹೋದ್ರು. ಮತ್ತೊಂದೆಡೆ ನಾನೇ ಸಿ ಎಂ, ನನಗೆ ಸಂಪುಟ ಸರ್ಜರಿಗೆ ಅವಕಾಶವನ್ನ ಕೊಡಿ, ಕೆಪಿಸಿಸಿ ಅಧ್ಯಕ್ಷ ಸ್ಥಾನದಿಂದ ಡಿ ಕೆ ಶಿವಕುಮಾರ್ ಅವರನ್ನ ಬದಲಾಯಿಸಿ ಎರಡು ಡಿ ಸಿ ಎಂ ಪೋಸ್ಟ್ ಅನ್ನ ಒಂದು ದಲಿತ ಸಮುದಾಯಕ್ಕೆ, ಮುಸ್ಲಿಂ ಸಮುದಾಯಕ್ಕೆ ಕೊಡಿ ಎನ್ನುವ ಅಹವಾಲನ್ನ ಇಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಖರ್ಗೆ ಅವರ ಮುಂದೆ ಸುದೀರ್ಘವಾಗಿ ಮಂಡಿಸಿದ್ರು.
ಒಂದು ಗಂಟೆಯ ಕಾಲ ಚರ್ಚೆ ನಡೆಯಿತು. ಅತ್ತ ಒಂದು ಗಂಟೆಯ ಕಾಲ ಅಲ್ಲಿ ಚರ್ಚೆ ನಡೀತಿದ್ರೆ ಇತ್ತ ಡಿ ಸಿ ಎಂ ಬೆಂಗಳೂರು ಏರ್ಪೋರ್ಟಿಗೆ ಬಂದರು. ಕ್ಯಾಬಿನೆಟ್ ರೀಶಫಲ್ ಆಗುತ್ತಾ, ನಾಯಕತ್ವ ಬದಲಾವಣೆ ಆಗುತ್ತಾ ಅಂದ್ರೆ ಗಿಣಿಶಾಸ್ತ್ರ ಕೇಳಿ ಅಂತಂದು. ನಾನು ಹೋಗೋದು ವಾಡಿಕೆ, ಎ I C C ರಾಷ್ಟ್ರೀಯ ಅಧ್ಯಕ್ಷನ ನಾನು ಭೇಟಿ ಮಾಡ್ತಲೇ ಇದ್ದೀನಿ ಎನ್ನುವ ರೀತಿಯಲ್ಲಿ ನಿಗೂಢವಾಗಿ ಮಾತಾಡಿದ್ರು. ಯಾವುದೇ ರಾಜಕೀಯ ಸ್ಟೇಟ್ಮೆಂಟ್ ಅನ್ನು ಅವರು ಮಾಡಲಿಲ್ಲ. ಈಗ ಅವರ ಪ್ರತಿಕ್ರಿಯೆ ನೋಡೋಣ ಬನ್ನಿ.
ಅವ್ರನ್ನ ಭೇಟಿ ಮಾಡಿದ್ದಾರೆ ಇವತ್ತು ಸಂಜೆ. ಸೊ ತಾವು ಕೂಡ ನಿನ್ನೆ ರಾತ್ರಿ ಅವ್ರನ್ನ ಭೇಟಿ ಮಾಡಿದ್ರಿ ಖರ್ಗೆ ಅವರು.
ನಾನೇನು ಭೇಟಿ ಮಾಡಿಲ್ಲ, ನಾನು ಭೇಟಿ ಮಾಡೇ ಇಲ್ಲ. ನಾನು ಭೇಟಿ ನಾವು ಹೋದಾಗೆಲ್ಲ ಭೇಟಿ ಮಾಡ್ತಾ ಇರ್ತೀವಿ, ಅದು ಬೇರೆ ವಿಚಾರ. ರಾಜಕೀಯಕ್ಕೆ ನಾನೇನು ಭೇಟಿ ಮಾಡಲಿಲ್ಲ.
ಸಿಎಂ ಅವರು ಭೇಟಿ ಮಾಡಿದಾರಲ್ಲ ಸರ್, ಸಚಿವ ಸಿಎಂ ಅವರು ಕೂಡ ಬೇಡಿಕೆ ಇಟ್ಟಿದ್ದಾರೆ.
ಸರ್, ಅನೇಕ ಸಚಿವರು ಸಹ ಸಚಿವ ಸ್ಥಾನಕ್ಕೆ ಬೇಡಿಕೆ ಇಟ್ಟಿದ್ದಾರೆ.
ಎಲ್ಲ ಶಾಸಕರೆಲ್ಲ ಸಚಿವರಾಗೋ ಲೆಕ್ಕಾಚಾರದಲ್ಲಿ ಇದ್ದಾರೆ ಸರ್.
ನಡೆಯುತ್ತೆ ಸರ್.
ತಪ್ಪೇನಿದೆ? ಎಲ್ಲರಿಗೂ ಹಕ್ಕಿದೆಯಲ್ಲ. ಎಂ ಎಲ್ ಎ ಆದವರು, ಎಂ ಎಲ್ ಸಿ ಆದವರು ಎಲ್ಲರಿಗೂ ಹಕ್ಕಿದೆ. ಎಷ್ಟೋ ಜನಕ್ಕೆ ಏನು ಆಗದೆ ಹೋದವ್ರನ್ನ ನಾಳೆ ಬೆಳಗ್ಗೆ ಮಿನಿಸ್ಟರ್ ಮಾಡಂತ ಅವಕಾಶಗಳು ಹಿಂದೆ ಆಗಿಲ್ವಾ? ಎಂ ಎಲ್ ಎ ಇಲ್ಲದೆ ಹೋದವ್ರನ್ನ, ಎಂ ಎಲ್ ಸಿ ಇಲ್ಲದೆ ಹೋದವ್ರು ಮಂತ್ರಿ ಮಾಡೋಷ್ಟು ಅವಕಾಶ ಮುಖ್ಯಮಂತ್ರಿಗಳು ಇರ್ತದೆ. ಸೊ ಯಾರ್ಯಾರ ಪಕ್ಷಕ್ಕೋಸ್ಕರ ದುಡಿದಿರ್ತಾರೆ ಅವರೆಲ್ಲ ಏನಾದ್ರು ಒಂದು ಅಧಿಕಾರ ಬೇಕು ಅಂತ ಆಸೆ ಪಡ್ತಾರೆ. ಅವ್ರ ಆಸೆಗೆ ನಾವು ತಪ್ಪು ಅಂತ ಹೇಳಕ್ಕಾಗ್ತದ? ಅವ್ರದೇ ಆದಂತ ರೀತಿಲಿ ಪಕ್ಷಕ್ಕೋಸ್ಕರ ಹೋರಾಟ ಮಾಡಿರ್ತಾರೆ, ತ್ಯಾಗ ಮಾಡಿರ್ತಾರೆ, ಶ್ರಮ ಪಟ್ಟಿರ್ತಾರೆ. ಸೊ ಅದೇನು ತಪ್ಪೇನಿಲ್ಲ.
ಸರ್, ಸಚಿವ ಸಂಪುಟ ಪುನರಚನೆ ಆಗುತ್ತಾ ಇಲ್ಲ ನಾಯಕತ್ವ ಬದಲಾವಣೆ ಆಗುತ್ತಾ ಸರ್?
ಆಗುತ್ತಾ ಸರ್ ಸಚಿವ ಸಂಪುಟ ಪುನಾರಚನೆ ಆಗುತ್ತಾ ಸರ್?
ಏನ್ ಹೇಳಿ?
ಸಚಿವ ಸಂಪುಟ ಪುನರಚನೆ ನಡೆಯುತ್ತೋ ಇಲ್ಲ ನಾಯಕತ್ವ ಬದಲಾವಣೆ ಆಗುತ್ತೋ?
ಸಚಿವ ಸಂಪುಟ ಪುನಾರಚನೆ ಆಗುತ್ತಾ?
ಈ ಎಲ್ಲಾರು ಶಾಸ್ತ್ರ ಗೀಸ್ತ್ರ ಇದ್ರೆ ಯಾರು ಗಿಳಿ ಗಿಳಿ ಶಾಸ್ತ್ರದವರು ಕೇಳಿ ಅವ್ರು ಮಾತಾಡ್ಬೋದು.
Yeah. Joining us right now is.
D C M ಅವರ ಜಾಣತನದ ಪ್ರತಿಕ್ರಿಯೆಯನ್ನು ನಾವು ನೋಡಿದ್ವಿ. ಒಂದು, ಇದು ಡಿ ಸಿ ಎಂ ಅವರಿಗೆ ಅಳಿವು ಉಳಿವಿನ ಪ್ರಶ್ನೆ. ರಾಜಕೀಯವಾಗಿ ಮಹತ್ವಾಕಾಂಕ್ಷೆಯನ್ನು ಹೊಂದಿರುವ DK Shivakumar ಅವರು ಮುಖ್ಯಮಂತ್ರಿ ಆಗಲೇಬೇಕು ಎನ್ನುವ ಹಠದ ಜೊತೆ ರಾಜಕಾರಣವನ್ನು ಮಾಡಿದ್ದಾರೆ. ಒಂದು, ತನಗೆ ಕೊಟ್ಟ ಮಾತಿನಂತೆ ನಡ್ಕೊಳ್ಳಿ ಎನ್ನುವ ಅಹವಾಲನ್ನು ವರಿಷ್ಠರ ಮುಂದೆ ಮಂಡಿಸ್ತಿದ್ದಾರೆ. ಸಂಪುಟ ಸರ್ಜರಿಗೆ ಸಿದ್ದರಾಮಯ್ಯನವರಿಗೆ ಅವಕಾಶ ಕೊಟ್ಟರೆ ಇನ್ನು ನಾನು ಮುಖ್ಯಮಂತ್ರಿ ಆಗುವ ಕನಸು ಇನ್ನು ಕತೆ ಮುಗೀತು ಅನ್ನೋದು ಅವ್ರ ಲೆಕ್ಕಾಚಾರ. ಈ ಕ್ಯಾಬಿನೆಟ್ ಎಕ್ಸ್ಪಾನ್ಷನ್ ಮಾಡ್ಕೊಳ್ಳಿ, ನೀವು ಹೋಗಿ ಅಂತಂದ್ರೆ go ahead with your new team ಅಂತ, ಹೊಸ ಟೀಮಿನ ಜೊತೆ ನೀವು ಲೀಡ್ ಮಾಡಿ ಅಂತ ಸಂದೇಶ ಹೋಗುತ್ತೆ. ಅದರಿಂದ ನಾನು ದುರ್ಬಲ ಆಗ್ತೀನಿ ಎನ್ನುವಂತಹ ಲೆಕ್ಕಾಚಾರ DK Shivakumar ಅವರದು. ಆದ್ದರಿಂದ ಸಂಪುಟ ಸರ್ಜರಿ ಆಗಬಾರ್ದು ಎನ್ನುವ ಪಟ್ಟಿನ ಜೊತೆ ನನ್ನ ನನಗೆ ಮಾತು ಕೊಟ್ಟಂತೆ ಅಧಿಕಾರವನ್ನ ವಹಿಸ್ಕೊಡಿ ಎನ್ನುವ ಬೇಡಿಕೆಯನ್ನ ಖರ್ಗೆ ಅವರ ಮುಂದೆ ಇಟ್ಟಿದ್ದಾರೆ. ಹಾಗಾದ್ರೆ ಖರ್ಗೆ ಮತ್ತು ಸಿಎಂ ನಡುವೆ ಇವತ್ತು ರಾತ್ರಿ ನಡೆದಂತಹ ಮೀಟಿಂಗು ಏನಾಯಿತು? ಒಂದು, ಆಗ್ಲೇ ಹೇಳಿದ ಹಾಗೆ ಸಂಪುಟ ಸರ್ಜರಿಯ ಬಗ್ಗೆ ಮುಖ್ಯಮಂತ್ರಿಗಳು ಅಹವಾಲನ್ನು ಮಂಡಿಸಿದಾಗ ಖರ್ಗೆ ಅವರು ಕೇಳಿದ್ದಾರೆ, ನೀವು ಯಾರಿಗೆ ಮಂತ್ರಿಗಳನ್ನ ಮಾಡಬೇಕು ಅಂತ ಬಯಸಿದಿರಿ, ಯಾರನ್ನ ಡ್ರಾಪ್ ಮಾಡಬೇಕು ಅಂತ ಬಯಸಿದಿರಿ, ಡಿ ಸಿ ಎಂ ಪೋಸ್ಟ್ ಮಾಡೋದಿದ್ರೆ ಯಾರಿಗೆ ಮಾಡಬೇಕು ಅಂತ ಬಯಸಿದಿರಿ, ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನಕ್ಕೆ ಬದಲಾವಣೆ ಮಾಡೋಗಿದ್ರೆ ಯಾರಿಗೆ ನೀವು ಮಾಡಬೇಕು ಅಂತ ಬಯಸಿದಿರಿ. ಹೀಗೆ ಸಂಪೂರ್ಣವಾಗಿ ಮುಖ್ಯಮಂತ್ರಿಯಿಂದ ಮಾಹಿತಿಯನ್ನು ಸಂಗ್ರಹಿಸಿದ್ರು. ನಾನು ನನ್ನ ಇಬ್ಬರು ಜನರಲ್ ಸೆಕ್ರೆಟರಿ ಸುರ್ಜೇವಾಲಾ ಮತ್ತು ವೇಣುಗೋಪಾಲ್ ಜೊತೆ ಡಿಸ್ಕಸ್ ಮಾಡ್ತೇನೆ. Rahul Gandhi ಅವರ ಗಮನಕ್ಕೂ ನಾನು ಇದನ್ನು ತರ್ತೇನೆ. ಬೇಕಾದಷ್ಟು ಇಶ್ಯೂಸ್ ಇದೆ. ಈ ವಿಚಾರದಲ್ಲಿ ನೀವು ಗೊಂದಲ ಮಾಡ್ಕೋಬೇಡಿ, ಈ ವಿಚಾರದಲ್ಲಿ ನೀವು ದುಡುಕಬೇಡಿ, ನಮ್ಮಿಂದ ಸ್ಪಷ್ಟ ಸಂದೇಶ ಬರುವವರೆಗೂ ಕಾಯಿರಿ. ಇದು ಖರ್ಗೆ ಕಿವಿ ಮಾತು. ಮುಖ್ಯಮಂತ್ರಿಗಳಿಗೆ ತಕ್ಷಣವೇ ಸಂಪುಟಕ್ಕೆ ಸರ್ಜರಿ ನಡೆಸಿ ಬೆಳಗಾವಿ ಅಧಿವೇಶನಕ್ಕೂ ಮೊದಲು ಒಂದು ಹೊಸ ಸಂಪುಟದೊಂದಿಗೆ ಬೆಳಗಾವಿ ಅಧಿವೇಶನಕ್ಕೆ ಹೋಗಬೇಕು ಎನ್ನುವ ಯತ್ನವನ್ನು ಅವರು ನಡೆಸಿದ್ರು. ಅದು ಎಷ್ಟು ಮಟ್ಟಿಗೆ ಸಾಧ್ಯವೋ ಎನ್ನುವ ಒಂದು ಕ್ವಶನ್ ಮಾರ್ಕ್ ಇಲ್ಲಿ ಉಂಟಾಗಿದೆ. ಹೀಗಾಗಿ karnataka ರಾಜ್ಯ ರಾಜಕಾರಣ ಒಂದು ಹಗ್ಗಜಗ್ಗಾಟದ ಸ್ಥಿತಿಗೆ ಬಂದು ತಲುಪಿದೆ, ಒಂದು ರೀತಿಯಲ್ಲಿ ಕಾದಾಟದ ಸ್ಥಿತಿಗೆ ಬಂದು ತಲುಪಿದೆ. ಅದು ಸಿಡಿಯುತ್ತೋ, ವರಿಷ್ಠರ ಮಧ್ಯಪ್ರವೇಶದಿಂದ ತಣ್ಣಗಾಗುತ್ತೋ, ಇದನ್ನು ನಾವು ಕಾದು ನೋಡಬೇಕಾಗಿದೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೆ. ನಮಸ್ಕಾರ.